மக்கள் சரி ಇಲ್ಲಾಂದ್ರೆ ಏಳು ಕೋತೆ ಅವತಾರಗಳನ್ನ ಆಡ್ತೀನಿ ಅಂತಂದ್ರೆ ಇಲ್ಲೇ ಬಿಟ್ಟು ನಾನು ಒಬ್ಬಳೇ ಹೋಗ್ತೀನಿ ತುಮಕೂರಿಗೆ ಮಾಮರ್ ಮಂತಕ್ಕೆ ಹೆಂಗ ಅದೆಲ್ಲ ಆಡಂಗಿಲ್ಲ ಭಯ ಹೋಗಿ ಬರ್ಬೇಕು ನಾನು ಹೇಳ್ದಂಗೆ ಕೇಳಬೇಕು ವಾಪಸ್ ಬರ್ಬೇಕು ಅಷ್ಟೇನ ಹ್ಞೂ ಯಮ ನಾನು ಏನು ಮಾಡಲ್ಕಣ ನೀನು ಹೆಂಗೆ ಹೇಳ್ತಿ ಹಂಗೆ ಇರ್ತೀನಿ ಹ್ಞೂ ಅಲ್ಲಿ ತೀಟಿಗೆ ಮಾಡಲ್ಲ ನಾನು ನೀನು ಹೆಂಗೆ ಹೇಳ್ತಿ ಅಲ್ಲಿ ಇರ್ತೀನಿ ನಿನ್ನ ಜೊತೆಗೆ ಬರ್ತೀನಿ ಮಾಮರ್ ಮಂತಗೆ ಇರ್ತೀನಿ ಓ ವಾಪಸ್ ಬರ್ತೀನಿ ಯಮ ಯಮ ನಿಮ್ಮ ಮಾಮರ್ ಮನೆಗಲ್ಲಿ ಟಿವಿ ವಿ ಐತೆ ನಮ್ಮ ಟಿವಿ ವಿ ಎಲ್ಲ ಎಲ್ಲ ಕಣ ಅಲ್ಲಿ ಪಾಪ ಒಂದು ಮಾತು ಹೇಳ್ತೀನಿ ಕೇಳು ಆಂ ಅವರು ಟೌನ್ಗಿರೋರು ಸಿಟಿ ಮನೆ ಅವ್ರದ್ದು ಹಾಂ ಚಂದ ಹಾಕಿರ್ತೈತಿ ನೀನು ಇಲ್ಲಿ ಮನೆಗೆ ಪೆನ್ ತಕೊಂಡು ಗೀಸ್ತಂಗೆ ಗೋಡೆ ಮೇಲೆ ಗೋಡೆ ಮೇಲೆಲ್ಲ ಗೀಸೋದು ಆ ಟಿ ವಿ ಮೇಲೆಲ್ಲ ಬರೆಯೋದು ಹಾಂ ಉಂಡೆ ಉಂಡಿದ ಕೈಯೆಲ್ಲ ತಕೊಂಡೋಗಿ ಗೋಡೆ ಒರೆಸೋದು ಅವೆಲ್ಲ ಮಾಡಬಾರ್ದು ಅದು ಆಂ ಅವ್ರು ಬೈಕಂಬ್ತಾರೆ ಮಾಮ ನಮ್ಮನ್ನು ಹೆಂಗೆ ಕರ್ದು ಕೇಳು ಆಂ ಬಂದು ಬರ್ರಮ್ಮ ಮಂಜೂನು ಕರ್ಕೊಂಬರಮ್ಮ ಅಂತಾನೆ ಕರೆದೊಯ್ ಐತಿ ನಾವು ಹಂಗೆ ಭಯವಾಗಿ ಹೋಗ್ಬೇಕು ಬೈವಾಗಿ ಬರಬೇಕು ಅದನ್ನು ಬಿಟ್ಟು ನಮಗೆ ಇಲ್ಲಿ ಇದ್ದಂಗೆ ಅಲ್ಲಿ ಇದ್ದುಬಿಟ್ರೆ ಬೈಕಂಬ್ತಾರೆ ಇದ್ಯಾದಪ್ಪ ಹಳ್ಳಿ ಹುಡುಗ ಹಿಂಗೆ ಆಡ್ತೈತೆ ಹೆಂಗೆ ಹಿಂಗೆ ಅಂತ ಬೈಕೊಂಬತ್ತರಿ ಆಂ ಹ್ಞೂ ಹೆಂಗಿರ್ಬೇಕು ಅಂದರೆ ಭಯವಾಗಿರ್ಬೇಕು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಬೇಕು ಬೇಕಂಗೆ ಉಂಬೋದು ಯಮೋ ನಂಗೆ ಉಂಬ ಚಿಕ್ಕಂ ಕೊಡಮೋ ಯಮೋ ನಂಗೆ ಹೊಟ್ಟೆ ಸತ್ಕೊಳ್ಳಮ ಅಮ್ಮಂಗಿಲ್ಲ ಅಲ್ಲಿ ಹೋದಾಗ ನಾನು ಹೇಳ್ತೀನಿ ಉಂಬಕ್ಕಿತ್ಕೀನಿ ಅವಾಗ ಉಣ್ಬೇಕು ಅದನ್ನು ಬಿಟ್ಟು ಹೋಗಿ ಅದು ಅತ್ತೆ ತಕ್ಕ ಹೋಗ್ಬಿಟ್ಟು ಅತ್ತೆ ನಂಗೆ ಹೊಟ್ಟೆ ಹಸಕೆ ಅದನ್ನು ಕೊಡು ಇದನ್ನು ಕೊಡು ಅದನ್ನು ಮಾಡು ಇದನ್ನು ಮಾಡು ಅಂತ ಯಾವುದಾಡಂಗಿಲ್ಲ ಆಂ ನಮ್ಮನೆ ಅಲ್ಲಪ್ಪ ಅದು ಮಾಮರ ಮನೆ ಮಾಮ ನಮ್ಮನ ನಮ್ಮನಲ್ವೇನಪ್ಪ ಹೊತ್ತೇನು ನಮ್ಮ ಮಳೆ ಅದಕ್ಕೆ ನಾವು ಹೆಂಗೆ ಹೋಗ್ಬೇಕು ಹಂಗೆ ಹೋಗಿ ಭಕ್ತಿಯಿಂದ ಇದ್ದು ಬರಬೇಕು ಹಾಂ ಕೆಟ್ಟ ಹೆಸರು ತಕೊಂಬರ್ಬಾರ್ದು ಸರಿ ಏನಪ್ಪ

ಯಾವ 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 ಏನ್ ಗೊತ್ತೂರ ಬ ಊರಿಗೆ ವಾಪಸ್ ಬರ್ತೀವಲ್ಲ ಅವತ್ತು ನಂಗೊಂದು ಬ್ಯಾಟನ್ನ ಬಾಲ್ ಕೊಡ್ಸಮ್ಮ ವಿಕ್ಕಿ ಬಾಲ್ ಕೊಡ್ಸಮ್ಮ ಯಾವ ಇಲ್ಲಿ ಆಟ ಆಡಕ್ಕೆ ರಜೆ ಬಿಟ್ಟಾರಲ್ಲ ಇವಾಗ ನಾನು ಪ್ರದೀಪ ಎಲ್ಲರು ಬ್ಯಾಟ್ ಬಾಲ್ ಆಡ್ತೀವಿ ಕಣವ ಅದಕ್ಕೆ ಬ್ಯಾಟ್ ಕೊಡಿಸ್ತಲ್ಲಮ್ಮ ನೀನು ನೀನ್ ಬ್ಯಾಟ್ ಕೊಡಿಸ್ತೀನಿ ಅಂತಂದ್ರೆ ನಾನು ನಾ ತೀಟಿ ಮಾಡಲ್ಲ ಯಾತ್ತು ಮಾಡಲ್ಲ ನಿನ್ನ ನಿನ್ನ ಜೊತೆಗೆ ಇರ್ತೀನಿ ಹೆಂಗೆ ಹೆಂಗ್ ಅಂತ ಕೇಳ್ತೀನಿ ಹ್ಮ್ ಇದೇ ಆಗಲ್ಲ ನನಗೆ ಹ್ಞೂ ಬ್ಯಾಟ್ ಕೊಡ್ಸು ಬಾಲ್ ಕೊಡ್ಸು ಅದನ್ನು ಕೊಡ್ಸು ಇದನ್ನ ಕೊಡ್ಸು ತಳತ ಕುಕ್ಕ ರೋಡ್ನಾಗ ಬಿದ್ದು ಒದ್ದಾಡೋದು ಇವೆಲ್ಲ ಮಾಡಂಗಿದ್ರೆ ನೀನು ತುಮ್ಕುರಿ ಬರ್ಲೇ ಬೇಡ ನಾನು ಹೋಗ್ ಹೋಗ್ಬೋತಿನಿ ಓ ಈಗಲೇನ ನಂತ ಬಸ್ ಚಾರ್ಜಿಗೆ ದುಡ್ಡಿಲ್ಲ ಸುಮ್ಕಿರು ಹ್ಞೂ ಅಜ್ಜಿನ ಪ್ರಮಿಳ ಕಳಿಸಿರೋದು ಹೋಗಿ ಬಸ್ ಚಾರ್ಜಿಗೆ ನಿಮ್ಮ ಅಪ್ಪ ಯಾತನ ಒಂದು ರೂಪಾಯಿ ಕೊಡ್ತಾನೆ ಅಲ್ಲ ಮಂಜ ಏ ನನ್ನ ನೀನು ಅಲ್ಲಿ ಇಂಥವೆಲ್ಲ ಕೇಳಂಗಿದ್ರೆ ನಿಮ್ಮ ಇನ್ ಕೇಳ್ಬೇಕು ನಿಮ್ಮ ತಾತನ ಕೇಳಬೇಕು ನಿಮ್ಮ ಇವಾಗ ಬಡನಳ್ಳಿ ಜಾತ್ರೆಗೆ ಹೋಗಿ ಐತೆ ನಿಮ್ಮ ಅಪ್ಪಿಗೆ ಬಂದಾಗ ಕೇಳು ಈ ತುಮಕೂರಿಂದ ಬರ್ತೀವಲ್ಲ ಅವ್ರಿಗೆ ಬೇಕಾದ್ರೆ ನಿಮ್ಮ ಅಪ್ಪ ಕೇಳು ಹ್ಞೂ ನನ್ನ ತೈಗಿನ ಬಸ್ ಚಾರ್ಜಿಗೆ ದುಡ್ಡಿಲ್ಲ ಆ ಒತ್ತೆ ತಗೋ ಇರಲಿಲ್ಲ ನಿಮ್ಮ ಅಜ್ಜಿ ತಾಗಿ ಅಕ್ಕೆ ಪ್ರಮೀಳಾ ಮುಂತಕ್ಕೆ ಹೋಗಿ ಒಂದು ಐನೂರು ರೂಪಾಯಿ ದುಡ್ಡು ಇಸ್ಕೊಂಬ ಅಂತ ಕಳಿಸಿದ್ದೀನಿ ನೀನು ಇಂಥದ್ರಾಗೆ ಬ್ಯಾಟ್ ಕೊಡಿಸು ಬಾಲ್ ಕೊಡ್ಸು ಅಂದ್ರೆ ಹ್ಞೂ ನಮ್ಮ ತ ದುಡ್ಡಿದೆ ನಾವು ತಾಂಬಾಗ ಸುಮ್ಕಿರಪ್ಪ ನೀನು ಹಂಗೆಲ್ಲ ಆಟ ಮಾಡಬೇಡ ಹ್ಞೂ ಸರಿ ಬಿಡಮ್ಮ ಆತು ನಾನಿನ್ ಕೇಳಲ್ಲ ಅದಕ್ಕೆ ಯಾಕಂಗ್ರೆ ನಿನ್ ನೀನು ಮೊದ್ಲೇ ನನ್ನ ತಗ ದುಡ್ಡಿಲ್ಲ ಅಂದಿದ್ರೆ ನಾನು ಹಿಂಗೆ ಕೇಳ್ತಿರ್ಲಿಲ್ಲ ಹ್ಞೂ ತುಮಕೂರು ಹೊಲ್ಟಿದ್ದಲ್ವೇ ಅದಕ್ಕೆ ನಿಂತ ದುಡ್ಡು ಐತೆನೋ ಅಂತ ಕೇಳಿದೆ ಸರಿ ಬಿಡ ಆತು ನಾನು ಕೇಳಲ್ಲ ಇನ್ನೊಂದು ತಿರ್ಗ ಯಾವಾಗ ನಾ ನಿಂತ ದುಡ್ಡು ಇರ್ತೈತಲ್ಲಮ್ಮ ಅವಾಗಲೇ ಕೊಡ್ಸು ಬ್ಯಾಟು ಬಾಲುನು ಹ್ಞೂ ಪಾಪ ನಿಂತ ದುಡ್ಡಿಲ್ಲ ಹಂಗಾರು ಅಜ್ಜಿ ಪ್ರಮೀಳತೆ ತಗ ದುಡ್ಡಿಸ್ಕೊಂಬರಕು ಏತೆ ಯಮೋ ನನ್ಗೆ ಏನು ಕೊಡಿಸ್ಬೇಡ ಕಣಮ್ಮ ನಿನ್ನ ಜೊತೆಗೆ ಬರ್ತೀನಿ ಸುಮ್ಮನೆ ಬರ್ತೀನಿ ಹ್ಞೂ ಪಾಪ ಮಂಜಣ್ಣ ಬೇಜಾರು ಮಾಡ್ಕೊಬಾಡ ಕಣಪ್ಪ ನನ್ನ ಬಂಗಾರಲ್ಲೇ ನೀನು ಬೇಜಾರು ಮಾಡ್ಕೋಬೇಡ ಒಂದು ಮಾತಾಡ್ತೀನಿ ಕೇಳು ಹ್ಞೂ ಈಗ ಇದಾವಲ್ಲ ಹಳೆವ ಇದಾವಲ್ಲ ಅದ್ರಾಗೆ ಆಟ ಆಡ್ಕ ದೊಡ್ಡನ ದೊಡ್ಡನಾಗ್ತಲ್ಲ ಅವಾಗ ಚೆಂದಕ್ಕೆ ಓದಿ ಬರ್ದು ಒಂದು ಕೆಲಸ ತಕೊಂಡು ಆಮೇಲೆ ನೀನು ಈ ಕಣ್ಣೀಗ್ ಬೇಕಾದ್ದು ನಿನ್ಗೆ ಏನು ಅನ್ನಿಸ್ತಿತ್ತು ಎಲ್ಲ ತಾನಂತೆ ಸುಮ್ಕಿರು ಹ್ಞೂ ಇವಾಗ ಎಲ್ಲ ಕಣಪ್ಪ ಯಾಕಂದ್ರೆ ನಮ್ಮ ಮನೆಗೆ ಪರಿಸ್ಥಿತಿ ಹೇಗಿಲ್ಲ ಇವಾಗ ಹ್ಞೂ ದುಡ್ಡು ಕಾಸ್ನಾಗೆ ಬಲು ನೊಂದು ಬಿಟ್ಟಿದ್ದೀವಿ ನಾನು ಆಗಿರೋದಕ್ಕೆ ನಿಮ್ಮ ಅಪ್ಪ ಇನ್ನು ವದ್ದಾಡ್ತಿರೋದೇನ ನಿಮಗೂ ಗೊತ್ತೈತಲ್ಲ ನಿಮ್ಮ ಅಪ್ಪಾಯಿ ಕುಡಿದು ಬಂದು ಏನು ಮಾಡ್ತಾನೆ ಅಂತಾನೆ ನಿಮ್ಮ ಮನೆಗೆ ಇದ್ಬಿಟ್ರೆ ಎಲ್ಲ ಮಕ್ಕಳ ಪರಿಸ್ಥಿತಿನೂ ಹಿಂಗೆ ಆಗೋದು ಬರೇ ಕುಡಿಯೋಕೆ ದುಡಿತಾನೆ ನಿಮ್ಮ ಅಪ್ಪಯ್ಯ ಹಿ ನನಗೆ ನನಗೆ ಹತ್ತು ಮಾಡಿಸ್ತಿಲ್ಲ ನಿನಗೇನು ಮಾಡಲಿಲ್ಲ ಆಂ ಅಪ್ಪ ಅಜ್ಜಿಗೂ ಏನು ಮಾಡಲಿಲ್ಲ ತಾತಗೂ ಏನು ಮಾಡಲಿಲ್ಲ ಹಿಂಗೆ ಬಂದ್ಬಿಟ್ಟ ನಿಮ್ಮ ಅಪ್ಪಯ್ಯ ಅದಕ್ಕೆ ನಮಗೂ ನೆಮ್ಮದಿನೂ ಕಮ್ಮಿ ದುಡ್ಡು ಕಾಸಿನಾಗು ಪರಿಸ್ಥಿತಿ ಚೆಂದಾಕಿಲ್ಲ ನೀನು ದೊಡ್ಡನಾಗೂ ಚೆಂದಾಕೋದು ಬುದ್ಧುವಂತನಾಗು ಆಮೇಲೆ ಎಲ್ಲ ನಿಂತ ಗೊತ್ತೈತಿ ಸರಿ ಏನಪ್ಪ ಬೇಜಾರು ಮಾಡ್ಕೋಬೇಡ ಬೈ ಹೋಗ ತುಮಕೂರ್ಗೆ ಹೋಗೋಣ ಮಾಮರ ಮಂತಕ್ಕೆ ಹೋಗಿ ಮಾಮನ್ ಆ ಮಾಮಾ ನಿನಗೆ ಮಾಮ ಆಗಬೇಕು ನನಗೆ ಅಣ್ಣ ಆಗಬೇಕು ಹಾಂ ನಿನಗೆ ಅತ್ತೆ ಆಗ್ಬೇಕು ನನಗೆ ಅತ್ತಿಗೆ ಆಗಬೇಕು ಹ್ಞೂ ಹೋಗಿ ಅವ್ರ ಮನತಕ್ಕೋಗಿ ಹ್ಞೂ ಒಂದು ಎರಡು ಮೂರು ದಿನ ಇದ್ದು ಹ್ಞೂ ಬರೋಣ ಬರಪ್ಪ ಸರಿ ಕಣ ಮಾತು ನೀನು ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂಡಿರ್ತೀನಿ ಯಮಾ ನಾನು ತೀಟಿಕೆ ಮಾಡ್ತೀನಿ ಅಷ್ಟೇನಾ ಹ್ಞೂ ಹುಡುಗರ ತಗ ತೀಟಿಕೆ ಮಾಡ್ತೀನಿ ಆದರೆ ಓದೋ ವಿಚಾರದಾಗೆ ನಾನು ಚೆನ್ನಾಗೇ ಓದ್ತೀನಿ ಕಣಮ್ಮ ಹ್ಞೂ ಸ್ಕೂಲಾಗೆ ನಾನೇ ಇಂಗ್ಲೀಷ್ ಚೆನ್ನಾಗಿ ಮಾತಾಡೋದು ಹ್ಞೂ ಓದೋದ್ರಾಗೂ ಅಷ್ಟೇ ಮೊನ್ನೆ ಟೆಸ್ಟ್ ಮಾಡಿರ್ಕಣ ಟೆಸ್ಟ್ನಾಗೂ ನಾನೇ ಪಾಸ್ ಆಗಿರೋದು ಎಲ್ಲರಿಗೂ ಜಾಸ್ತಿ ನಾನೇ ಮಾರ್ಕ್ಸ್ ತಗೊಂಡಿರೋದು ಹ್ಞೂ ನೀನು ಹೇಳ್ದಂಗೆ ನಾನು ಚೆನ್ನಾಗೆ ಓದಿ ದೊಡ್ಡ ಆಫೀಸರ್ ಹಾಕ್ತೀನಿ ಸುಮ್ಕಿರಮ್ಮ ಹ್ಞೂ ಇಲ್ಲ ಇಲ್ಲೇ ನಿಂತಿದ್ದೀರಾ ಯಾಕೆ ಹಿಂಗೆ ನಿಂತು ಕಡಿದಿರಾ ಆ ಬರೀ ಟೈಮ್ ಆಗಲ್ವೇ ಬರೀ ಹೋಗಿ ಬರೀ ಬಿಸ್ಲಾಕೈತಿರ ಅಲ್ಲಿ ಕಳತಿ ಅಯ್ಯಪ್ಪ ಒಂದು ಮಾತು ಹೇಳಬೇಕಾಯ್ತು ತಿರ್ಗಾ ಊರ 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 ಅಂಬೋದು ಕುಡಿದು ಬಂದು ಜಗಳ ಮಾಡೋದು ಮಾಡ್ತಾನೆ ಅಪ್ಪ ಅದಕ್ಕೆ ಹುಡುಗನ ಕಳಿಸಿ ಒಂದು ಮಾತು ಹೇಳನೆ ತುಮ್ಕೂರ್ಗೆ ಹೋಗಿ ಬರ್ತಾ ಇದ್ದೀವಿ ಅಂತಾನೆ ಸುಶೀಲಮ್ಮ ನಾನೆಲ್ಲ ಹೇಳ್ಕೊತೀನಿ ಸುಮ್ಕಿರು ಓ ಅವನೇನು ಬಸ್ ಚಾರು ಹೊಂಚ್ಕೊಡಂಗಾನೆ ಮಾಡಂಗ ಮಾಡೋಂಗೈ ಇದ್ದಾನೆ ಇದನ್ನ ಮಾಡಾಂಗೈದಾನೆ ಅವ್ನಿಗೆ ಹೇಳಕ್ಕೆ ನನಗೆ ಹೇಳಿಲ್ವೇ ನೀನು ಹಾ ಹಂಗಾರೆ ನಾನು ಮನೆ ಈ ಮನೆಗೆ ನಂದೇನು ಮಾತು ನಡೆಯಲ್ವೇ ಸುಂಕಿರಮ್ಮ ನಾನೆಲ್ಲ ಏಳ್ತೀನೋ ಏ ನೀನು ಸುಮ್ಮನೆ ಆರಾಮಾಗಿ ಹೋಗ್ಬಾ ತುಮಕೂರಿಗೆ ಹೋಗಿ ಅಣ್ಣಾರ ಮನೆಗೆ ಒಂದೆರಡು ದಿನ ಇದ್ದು ಬಾ ನೆಮ್ಮದಿಯಾಗಿ ನಿಂದು ಇದ್ದಿದ್ದೆ ದಿನ ಬದುಕು ಬಾಳುನು ಇಲ್ಲಿ ಕುಡ್ಕ ಗಂಡನ್ನು ಕಟ್ಕೊಂಡು ಅನುಭವಿಸಿ ಸಾಕು ಹೋದ್ಬಾ ಒಂದು ನಾಲ್ಕೈದು ದಿನ ಇದ್ದು ಚಂದಕ್ಕೆ ಇದ್ದು ಬಾ ಮನೆ ಕಡೆದೇನು ನಿನ್ನ ಟೆನ್ಷನ್ ತಮ್ಮಕ್ಕೋಗ್ಬೇಡ ಶುರ್ಕಣ ಚಾತು ಆ ಅಪ್ಪ ಇನ್ನೇನಿಲ್ಲ ತಿರುಗ್ ಬಂದ ಮೇಲೆ ಊರ ಊರ ಅಂಬೋದು ಜಗಳ ಮಾಡೋದು ಮಾಡ್ತಾನೆ ನನಗೆ ಹೇಳ್ದೆ ಹಿಂಗೆ ಹೆಂಗೆ ಹೋಯ್ದೆ ಹಂಗೆ ಹಿಂಗೆ ಅಂತಾನೆ ಕ್ಯಾಟೆಟ ತೆಗಿತಾನೆ ಅದ್ಕರದ ನನಗೆ ಭಯ ಒಂದು ಮಾತು ಹೇಳೋಗನೇನು ಅಂಬ್ತಾನ ಥೋ ನೀನು ಅವೆಲ್ಲ ತಲೆ ಕೆಡಿಸ್ಕೆ ಬೇಡ ನಾನು ಅವಾಗೆಲ್ಲ ಹೇಳ್ತೀನಿ ಬಯ್ಯೋದು ಇಲ್ಲ ಏನು ಮಾಡಲ್ಲವನು ನಿನ್ನೆದ್ಯಾಗ ಹೋಗ್ಬಾ ಅಮ್ಮಣಿ ಪ್ರಮೀಳ ಮುಂತಾಗೆ ಒಂದು ಸಾವಿರ ರೂಪಾಯಿ ಇಸ್ಕೊಂಬಂದಿದ್ದೀನಿ ಆ ಹುಡುಗ ನಾ ಕೇಳ್ತಿದ್ದೆ ಅಜ್ಜಿ ಅಜ್ಜಿ ನನಗೊಂದು ಬ್ಯಾಟ್ ಬಾಲು ಕೊಡ್ಸಜ್ಜಿ ಅಮ್ತಾನ ಅದಕ್ಕೆ ಪಾಪ ಎಷ್ಟೇ ಬರ್ಬೇಕಾರೆ ಅ ತುಂಬ ಕೊರಾಗೆ ಕೊಡಿಸ್ಕೊಂಬ ಬೇಟ ಬಾಲ ಹಾಂ ಬೈವಾಗ ಹೋಗಿ ಬರ್ರಿ ಹ್ಞೂ ಏನೋ ಆತರ ಹೋಗಿ ಹೋಗೋದು ಆತ ಹತ್ರ ಹೋಗಿ ಬರೋದು ಮಾಡಬೇಡ್ರಿ ಹೋಗಿ ಒಂದೆರಡು ದಿನ ನಿಮ್ಮದಾಗಿದ್ದು ಬರ್ರಿ ಲೇ ಪಾಪ ಮಂಜ ಬೈವಪ್ಪ ನೀನು ಇಲ್ಲಿ ಮಂಥಾವದಂಗೆ ಯಾರೋಗಬೇಡ ಅಲ್ಲಿ ಹಾ ಆ ಹುಡ್ಗುರ್ ಮಕ್ಳಿಗೆ ಕಲ್ ಅದು ಹ್ಞೂ ಅವು ಅಲ್ವ ಮೊದ್ಲೋ ಟೌನ್ಗಳ ಕಿಟಕಿಯಲ್ಲ ಗಾಜನವೂ ನೀನು ಇಲ್ಲೇ ಊರಲ್ಲಿ ಎಷ್ಟಂಗೆ ನಾಯಿ ಕಲ್ಲಾಶಿ ಅದು ದನ ಬಂದ ಕಲ್ಲಿಸಿ ಅದು ಮಾಡಕ್ ಹೋಗ್ಬೇಡ ಕಿಟಕಿ ಪಟ್ಕಿಕ್ ಬಿದ್ರೆ ಬೈತಾರ ಅವರು ಹಿಡ್ಕೊಂಡು ಒಯ್ದ್ ಬಿಡ್ತಾರೆ ಹೆಂಗ ತುಮಕೂರಾಗೆ ಭಯವಾಗಿರ್ಬೇಕು ಹ್ಞೂ ಅಮ್ಮ ಹೇಳ್ತಾಳೆ ಹೇಳ್ತಾಳ ಕೇಳ್ಕೊಂಡಿರ್ಬೇಕು ಅದನ್ ಬಿಟ್ಟು ನೀನು ಇಷ್ಟದಂಗೆ ರೋಡ್ ಹೋಗೋದು ಅಲ್ಲಿ ಮೊದ್ಲೇ ಬಸ್ಸು ಆಟೋ ಲಾರಿಗಳು ಗಾಡಿಗಳೆಲ್ಲ ನಾವು ಓಡಾಡ್ತಿರ್ತವೆ ಒಂಚೂರು ಚೂರು ಆತ ಆಕಡೆ ಈ ಕಡೆ ಹೋಗ್ಬಿಟ್ರೆ ಮೇಲೆ ಹತ್ತಿಸ್ಕೊಂಡು ಅದೇ ಹೋಗ್ಬಿಡ್ತಾರೆ ಹೆಂಗ ಅಮ್ಮಣಿ ಹುಡುಗ ಹೂ ಸಾರ್ಕಣಮ್ಮ ಹ್ಞೂ ಇನ್ನೇನು ಬಸ್ ಚಾರ್ಜ್ ಇನ್ನೇ ಆಯ್ತು ಹೋಗ್ ಆಧಾರ್ ಆಧಾರ್ ಕಾರ್ಡ್ ತೋರಿಸಿರ್ ಕರ್ಕೊಂಡು ಹೋಗ್ತಾರೆ ಇನ್ನೇನು ಆಟೋ ಚಾರ್ಜ್ ಅಷ್ಟೇ ಹಾ ಬೈ ಹೋಗ್ ಹೋಗಿ ಬೈ ಹೋಗಿ ಬರೀ ಒಂದ್ ಸಾವಿರ ರೂಪಾಯಿ ಇಸ್ಕೊಂಬಂದ ಇದನ್ನು ಕೊಡ್ತೀನಿ ಹಾ ಹ್ಮ್ ಆಮೇಲೆ ಬೇಕಾರೆ ಪ್ರಮೀಳಮ್ಮ ಇದನ್ನು ಕೂಲಿ ಪಾಲಿ ಹೋಗಿ ಯಾರನ್ನ ಕೊಡ್ತಾರಲ್ಲ ಹೂ ಕಟ್ಟಿದ್ದು ಅವ್ ಕೊಟ್ಕೊಂಬನ ಅದಿರ್ಲಿ ಬಿಡು ಹೆಂಗ ನಾನು ತೀರ್ಸ್ಕೊತೀನಿ ಹುಡುಗನ ಕರ್ಕೊಂಡೋಗಿ ಕರ್ಕೊಂಬರಮ್ಮ ಹರಿ ಹೊಲ್ಟೈತಪ್ಪ ಸವಾರಿ ಲೇ ಲೇ ನನ್ನ ಮಗನೇ ಮಂಜ ಎಲ್ಗೋ ಹೊಲ್ಟಿರೋದು ನೀವು ಸುಶೀಲಿ ಏನೇ ಬ್ಯಾಗನಾಗ ಬಟ್ಟೆ ಗಿಟ್ಟೆ ತುಂಬ್ಕೊಂಡು ಹೊಲ್ಟ್ಬಿಟ್ಟ ಹಾಂ ಏಕೆ ನನ್ನ ಮೇಲೆ ಮುಂಚ್ಕಂಡೇನ ನಿಮ್ಮ ಅಪ್ಪಯ್ಯನ ಮನೆಗೆ ಹೋಗ್ತಿದ್ದೆ ತವ್ರ ಮನೆಗೆ ಹೇಳು ನೀನೆಲ್ಲ ಹೋಗ್ತೀವಿ ಬಿಡು ನಾನೇ ಕಳಿಸಿರು ನೀನು ನಿಮ್ಮ ಅಪ್ಪಯ್ಯರ ಮನೆಗೆ ಹೋಗಲ್ಲ ಏಯ್ ಮಜ್ ಮಂಜ ನನ್ನ ಮಗನೇ ಎಲ್ಗ ಹೋಗ್ತಿರೋದು ನೀವು ಯಪ್ಪ ಯಪ್ಪ

ಹೋಗು ಹೋಗು ಅಲ್ಲ ಮನೆಗೊಬ್ಬ ನಾನು ಗಂಡಿಸಿದ್ದೀನಿ ಆ ನನಗೊನು ಮಾತಾಡಬೇಕು ಅಂಬದೇನೋ ಒಂದು ಇಟು ಗೊತ್ತಿಲ್ಲ ಮೇಲೆ ಆ ಬೈ ಇಲ್ಲ ಬಗ್ತಿಲ್ಲ ಆ ಎಲ್ಗಾರ ಹೊಲ್ಟಗ ಗಂಡುಸ್ರಿಗೆ ಹೇಳ್ಬೇಕು ಅಂಬೋದು ಏನೋ ಒಂದು ಈಟನ ಬೈ ಐತೆ ನೀನು ನಿನಗೆ ಆ ಸರಿ ಆಯಿತು ನೀವು ಇಷ್ಟ ಬಂದಂಗೆ ಮೆರೆದಾಡು ಇಷ್ಟ ಬಂದಂಗೆ ಕುಣದಾಡು ಆ ನನಗೇನು ಹೇಳ್ಬೇಡ ಹೋಗೋದು ಹೋಗ್ತೀಯ ನೀನು ಅಲ್ಲ ನಾನು ಹೇಳ್ಬೇಕು ಅಂತಾನೆ ಇದ್ದೆ ಇವತ್ತೆ ನಾನು ಹೇಳ್ತೀನಿ ನಿನ್ನ ಓ ಅಂತಂತೂ ಅದಕ್ಕೆ ನಾನು ಮುಚ್ಚೆ ಬೈ ಸಾಕು ಆಹಾಹಾ ಅಷ್ಟೇ ಹೇಳ್ತೀನಿ ಅಮ್ಮ ತಂತೆ ಏಕೆ ನೀ ಹೇಳಿನಿ ನಿನ್ನ ಬಾಯಿಗೆ ಏನು ಮುತ್ತುದ್ರು ಏ ನಿನ್ನವೆಲ್ಲ ನಾ ನಾಟಕಗಳೆಲ್ಲ ನನಗೆ ಗೊತ್ತುಕೊಳ್ಳಿ ಹಾಂ ಹೇ ಬಿಡು ಅಣ್ಣ ನಮ್ಮ ಹುಡುಕ್ಲೆ ನಮ್ಮ ಮಗುಗೆ ಏನು ಹೇಳೋದು ಹಾಂ நடித்தோச தோர்ஸ் குடுக்கே தோர் யாக்கர யாக்காட்யா அம்னி இன் பரீலிங் நிகழாடியா நான் கடைது தும்கூர் அந்தானே இன்ன அப்பியல்தோர் மனிவரு அதுக்கே பாப்பா அப்பா பிரகாஷப்பா ಅಮ್ಮಣಿ ಬರ್ರಮಣಿ ಒಂದ್ ಎರಡು ಮೂರು ದಿನ ಇದ್ ಬರೀ ನಮ್ಮ ಮನೆಗೆ ನಿನ್ನ ನಿಮ್ಮ ಅಪ್ಪ ನಿಮ್ಮ ಬಂದ್ ಬಂದು ಹೋಗಲ್ಲ ಅಂತಾನ ಕರ್ದೇ ಪ್ರೀತಿಯಿಂದ ನಾನೇ ಕಣ ಹೇಳಿದ್ದು ಬರ ಮಣಿ ಒಂದ್ ಎರಡು ಮೂರು ದಿನ ಇದ್ ಬರಾಮಣಿ ಅಂತಾನು ಹಾ ಯಾ ಜಿಂಗ್ಲೆ ಆಡ್ತಿದ್ಯಾ ಇನ್ನೇನು ಎಲ್ಗಾರು ಹೊಲ್ಟಾಗ ಖರ್ಚಿಗೆ ದುಡ್ ಕೊಡೋಣ ಬಸ್ ಚಾರ್ಜ್ ದುಡ್ಡು ಕೊಡೋಣ ಅಂಬೋದು ಅವಿಲ್ಲ ಎಲ್ಗಾರು ಹೊಲ್ಟ್ರೆ ಉದ್ದಕ್ಕೂ ಜಗಳಕ್ಕೆ ಬರ್ತಾನೆ ಯಾಕರೆ ಹೊಡಿಯಾಕಿ ಯಾಕ ನಿನ್ ಏನಂತ ಸಮಸ್ಯೆ ಒಳಗೆ ಬಂದ್ರೆ ಹಾ ಮಮ್ಮಿ ನೀನು ಈ ವಿಚಾರದಾಗ ತಲೆ ಹಾಕಕ್ಕೆ ಹೋಗ್ಬೇಡ ಹಾಂ ಗಂಡ ಎಂಥಿ ಜಗಳ ಇದು ನೀನು ತಲೆ ಹಾಕಕ್ಕೆ ಹೋಗ್ಬೇಡ ಆ ಅಲ್ಲ ಮಮ್ಮಿ ನನಗೊಂದು ಮಾತು ಹೇಳ್ದಂಗೆ ಹೊಲ್ಟೆ ಅವಳಲ್ಲ ಅವಳು ಏನನ್ನ ಏನೋ ಭಯಭಕ್ತ ಆಯ್ತಮ್ಮ ಮಮ್ಮಿ ಹಾಂ ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದೀಯ ಆ ಮಗುನ ಬಿಟ್ಟು ಸೊಸಿಗೆ ಸಪೋರ್ಟ್ ಮಾಡ್ತಿರ ಏಕೈಕ ಅತ್ತೆ ಅಂದರೆ ನೀನು ಒಬ್ಬಳೆ ಹಾಂ ಸಪೋರ್ಟ್ ಮಾಡು ನೀನು ನನ್ನ ಕಡೆ ಕಾಣಿಸಿದೆಯಲ್ಲ ಮಮ್ಮಿ ಎತ್ತು ಮಗು ನೀನು ಮುಚ್ಚರ ಬಾಯಿ ಕಂಡವ್ರ ಸಾಕು ಸೊಸೆಗೆ ಸಪೋರ್ಟ್ ಮಾಡ್ತಾರಂತೆ ಮಗು ಸಪೋರ್ಟ್ ಮಾಡಲ್ವಂತೆ ನಾನು ಇವತ್ತಿಂದಲ್ಲ ನಾನು ನಾನು ಅವಳನ್ನು ಮದುವೆ ಮಾಡ್ಕೊಂಡು ಕರ್ಕೊಂಬಂದಲ್ಲ ನೀನು ಅವತ್ತಿಂದನೂ ಅವಳು ಪರವಾಗಿ ಇರೋದು ನಾನು ನನಗೆ ನೀನು ಬೇರೆ ಅಲ್ಲ ಅವಳು ಬೇರೆ ಅಲ್ಲ ಇಬ್ಬರು ನೀನು ಮಗಿದ್ದಂಗೆ ಅವಳು ಮಗಳಿದ್ದಂಗೆ ನನ್ನ ಸೊಸೆ ಅಂತ ಎಂದೂ ಭೇದ ಭಾವ ಮಾಡಿಲ್ಲ ಅವಳಿಗೆ ನನ್ನ ಮಗಳಿದ್ದಂಗೆ ಅಂತಾನೆ ನಾನು ತಿಳ್ಕೊಂಡಿರೋದು ಹಾಂ ನೀನು ಇನ್ನು ನೀನು ಲೋಪರ್ ಬುದ್ಧಿ ಐತಲ್ಲ ಕುಡಕ್ ಬುದ್ಧಿ ನಿನ್ನೆ ಇನ್ನು ಬೈಕಂಬತ್ತಿನ ಚಾಕೂರ್ಸ್ ಮಕ್ಕಗಿತೀನಿ ನಿನ್ನ ಯಾಕೇಳು ಆ ದುರ್ಬುದ್ಧಿ ಕಲ್ತ್ಕೊಂಡಿದ್ದ ಅವಳಾಗಿರೋದಕ್ಕೆ ನಿನ್ನ ಕಟ್ಕೊಂಡು ಈ ಸೋರ್ಸನ ಉಳ್ಕೊಂಡು ಬೇರೆ ಯಾವ ಹಣ ಆಗಿಬಿಟ್ಟಿದಿ ಆ ಇಟ್ಟೊತ್ಕೇ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಹೋಗಿರೋಳು ಪಾಪ ದೇವ್ರ ಅಂತನಾ ಮಹಾಲಕ್ಷ್ಮಿ ಸಿಕ್ಕವಳು ನಿನಗೆ ಹಾಂ ಚೆಂದ ಕಾಪಾಡ್ಕೊಂಬದ್ಬಿಟ್ಟು ನೆಂಟ್ರಿಗೆ ಬಲೇ ಬಲೆ ಕುಣಿತಿದ್ಯಾ ತಕೊಳ್ತಿದ್ಯ ಹೋಗಿ ಬರ್ರಿ ಸುಮ್ಕಿರೋ ಒಂದು ಎರಡು ಮೂರು ದಿನ ಆ ಅವಳಿಂದ ನಾಸ್ಗೆ ಹೋಗ್ಕಾಳೆ ಈಸಿಗೆ ಬರ್ತಾಳೆ ಎಲ್ಗೋಗ್ಕಾಳೆ ತವ್ರ ಮನೆಯವರು ಕರಿಯಲ್ಲ ಅಣ್ಣರು ಕರಿಯಲ್ಲ ಅತ್ತರು ಕರಿಯಲ್ಲ ಮಾಮುಗಳು ಕರಿಯೋಲ್ಲ ಅವಳಿಂದ ಎಲ್ಲಿಗೆ ಹೋಗ್ತಾಳೆ ಹಾಂ ನಾನೇ ಹೇಳಿದ್ದು ಹೋಗ್ಬಾ ತುಮಕೂರ್ಗೆ ಹೋಗಿ ನಿಮ್ಮ ಮನೆಯವ್ರ ಒಂದು ನಾಲ್ಕೈದು ಇದ್ವಾ ಅಂತಾನೆ ಆ ಅವ್ರ ಮೇಲೆ ಜಗಳ ಮಾಡೋಕೆ ಬಂದೆ ನಾನೇನು ಸುಮ್ಕಿ ಇನ್ಕಿರಲ್ಲ ನೋಡು ಓ ಅತ್ತೆ ಬಿಡ ಅಪ್ಪನ ಯಾಕೆ ಬೈತಿ ಈಗ ಅಪ್ಪ ಇಷ್ಟು ಇಲ್ಲ ಅಂದ್ರೆ ಹೋಗಲ್ಲ ಸುಮ್ಕಿರ ನಾವೇನು ಹ್ಞೂ ಅಯ್ಯಪ್ಪ ಯಾಕ ರೇಗಾಡ್ತಾನ ಮೇಲೆ ನಾವೇನು ಹೋಗಲ್ಲ ಸುಮ್ಕೀರು ಯಮ್ಮ ಹಂಗಾರ ಹೋಗಲ್ವೇ ಹೋಗಲ್ವೇನಮ್ಮ ನಾವು ನಾನು ತುಮಕೂರ್ಗೆ ಹೋಗ್ತೀವಿ ಅಂತ ಹೇಳಿ ಕಣ್ಣೂರ್ಕಾಯಿ ಎಲ್ಲ ಇಟ್ಕೊಂಡು ಹೊಸದೆಲ್ಲ ಜಾಕೆಟ್ ಇಚ್ಛಿ ಅಲ್ಲಮ್ಮ ತುಮಕೂರಿಗೆ ಹೋಗಲ್ವೇ ನಮ್ಮ ಏಯ್ ಸುಮ್ಚೀರ ಮಾಡಿ ನೀನು ನೀನು ಮಾತ್ ಮಾತ್ಕು ಮಾತ್ ಮಾಕ್ಕು ಕಣ್ಣಂಗ್ ನೀರು ಹಾಕೊಂಡು ಎದರ್ಕಂ ಕುಕೊಂಡು ಆತೈತೆ ಜೀವನ ಮಾಡಕ್ಕೆ ಸುಮಕು ಹುಷಾರ ನೀನು ನಾನು ಹೇಳ್ತಾ ಇದ್ದೇ ಹೋಗ್ಬಾ ಅಂತಾನೆ ಅಯ್ಯಪ್ಪನ್ ದಮ್ ತಲೆನ ಯಾದ್ರಕೊಂಡು ಅತ್ತೆ ನನ್ ಹೋಗಕಣ ಅತ್ತೆ ಅಂತಂದ್ರಿ ಯಾದ್ರು ಸರು ಯಾದ್ರಸ್ತಿರ್ತಾರೆ ಯಾವಾಗ್ಲೂನು ಹಾ ಯಾಕೆ ಅವನೇನ ಮನೆಗೆ ದುಡಿತಾನೆ ಹಾ ರೂಪಾಯಿ ಬದುಕ್ ಮಾಡ್ತಾನೆ ಅವ್ನ ಹೇಳ್ದಂಗೆ ಯಾಕೆ ಕೇಳ್ಬೇಕು ಹಾ ನೀನು ಹೇಳ್ತಾ ಇದ್ದೀನಿ ತಾನೆ ಹೋಗ್ಬಾ ತುಮ್ಕೂರಿ ಸುಮ್ನ ಆ ಹುಡುಗನ ವೈಟ್ ಆಸೆಯಿಂದನ ಆಸೆಯಿಂದಾನೆ ಅವನ ಮೂರ್ ನಾಲ್ಕು ದಿನ ಇದ್ದು ಬರ್ರಿ ಅಂತ ಹೇಳಿದ್ರೆ ಈಗಾಲೇನ ಅವನು ರೇಖಾಡೋದಕ್ಕೆ ಹೋಗಲ್ಲ ಅಂತಿದ್ಯ ಸುಮ್ನ ಹೋಗ್ಬಾ ಸುಮ್ನ ಕೇಳಿಸ್ಕೊಂಡೇನ ಕೇಳಿಸ್ಕೊಂಡೆ ಎಮ್ಮಣ್ಣ ಮಾತಾ ಹಾ ನೀನಿಂಗ್ ಕೂಗಾಡೋದ್ ಕರ್ಸಾಡೋದಕ್ಕೆ ನಾನು ಹೋಗಲ್ಲ ಅಂತಾಳೆ ಇದು ಗಂಡು ಕೂಡ ಬೆಲೆ ತೂಕ ಏನು ಅಂತ ಮಕ್ಕಳು ಹಾಂ ಅದನ್ನ ದುರ್ಬಳಕೆ ಮಾಡ್ಕೋಬೇಡ್ರಿ ನಿಮ್ಮಂತ ಗಂಡುಸ್ರೂ ಹಾಂ ಹೆಣ್ತಿರು ಎದ್ರುಕೊಂಬತ್ತರಿ ತಲೆ ತಗ್ಗಸ್ ಮಾತಾಡ್ತಾರೆ ಅಂತ ಅಂದ್ರೆ ಅವ್ರೇನು ನಿಮ್ಗೆ ಎದ್ರುಕೊಂಡು ಮೂಲೆ ಸೇರ್ಕಂಡ್ರು ಅಂತಲ್ಲ ಗಂಡಿಗೆ ತಾಳಿ ಕಟ್ಟಿದ ಗಂಡಿಗೆ ಕೂಡ ಬೆಲೆ ಅದು ಅದನ್ನ ಉಳಿಸ್ಕೊಂಬತ್ ಕ್ಕಳ್ರಿ ನೀವು ಹಾಂ ಅವಳ ನೋಡು ಪ್ರೀತಿಯಿಂದನ ವಿಶ್ವಾಸದಿಂದನ ಅವ್ರ ಅಣ್ಣಾರ ಮನೆಗ್ ಕಳ್ಸ್ಕೊಂಡು ಕೊಟ್ಟು ಬಾ ಬಸ್ ಬಸ್ಟ್ಯಾಂಡ್ಗೆ ಹೋಗಿ ಬಿಟ್ಟು ಬನ್ನಿ ನೀನು ಅದನ್ನು ಬಿಟ್ಟು ನಾನು ಗಂಡಸು ನನ್ನ ಮಕ್ಕಳ ಅಂತ ಸೈಡಾಗ್ತೇಬಿಟ್ಟು ನಿಜಾಡೋದಲ್ಲ ಹಾಂ ಅದಲ್ಲ ಗಂಡಸ್ತಾನ ಹ್ಞೂ ಹೆಂಡ್ತಿನ ಮಕ್ಕಳನ್ನ ತಂದೆ ತಾಯಿನ ಚೆಂದಕ್ಕೆ ನೋಡ್ಕೊಂಬೋದು ಗಂಡಸ್ತಾನ ನಿಜವಾಗ್ಲೂ ಹ್ಞೂ ನೀನು ಅಂತ ಗಂಡಸೇ ಆಗಿದ್ರಿ ಅವ್ರನ್ನ ಪ್ರೀತಿಯಿಂದನೇ ಕಳ್ಸ್ಕೊಂಡು ಕೊಡು ಮಮ್ಮಿ ಆ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವಾಯಿತಂತೆ ನನಗೆ ಈ ಚಪ್ರದ ಕೆಳಗಡೆ ಮನೆ ಮುಂದೆ ಕಟ್ಟಿರೋ ಚಪ್ರದ ಕೆಳಗಡೆ ನಮ್ಮ ತಾಯಿಯಿಂದ ನನಗೆ ಜ್ಞಾನೋದಯವಾಯಿತು ಆಯಿತು ಮಮ್ಮಿ ನೀನು ಹೇಳ್ದಂಗೆ ನಾನು ಹೆಂಡತಿ ಮಕ್ಕಳನ್ನ ನಾನು ಪ್ರೀತಿಯಿಂದನೇ ತುಮಕೂರಿಗೆ ಕಳಿಸ್ಕೊಂಡು ಕೊಟ್ಟು ಬರ್ತೀನಿ ನೀನು ತಲೆಗಿಡಿಸ್ಕೋಬೇಡ ಮಮ್ಮಿ ತಲೆಗಿಡಿಸ್ಬೇಡ ಮೈ ಡಿಯರ್ ಡಾರ್ಲಿಂಗ್ ಸುಶೀಲಾ ಐ ಆಮ್ ರಿಯಲಿ ಸಾರಿ ಮೈ ಡಿಯರ್ಸನ್ ಮಂಜು ಐ ಆಮ್ ರಿಯಲಿ ಸಾರಿ ಹಾಂ ಹುಷಾರಾಗಿ ಹೋಗ್ಬರ್ಬೇಕು ಹೆಂಗ ತುಮಕೂರಿಗೆ ನಾನು ಬರಲ್ಲ ಬಿಟ್ಟು ಬರಲ್ಲ ಬಂದು ಇಲ್ಲ ಬೇಡ ಸುಮ್ಕಿರು ನಾನು ಹುಡ್ದೂನು ಬಸ್ ಸ್ಟ್ಯಾಂಡ್ ಹೋಗಿ ಶಿರಾಕಾಲಿಂದ ಹೋಗ್ತೀವಿ ನೀನೇನು ಬರ್ಬೇಡ ಸುಮ್ಕೆ ನಾವು ಹೋಗ್ತೀವಿ ನೀನು ತಿರುಪ ಕಾಳ್ಕಂಡು ಬಿಸ್ಲ ಯಾಕೆ ಬಚ್ಚ ನಾನು ಹುಡ್ದೂನು ಹೋಗ್ತೀವಿ ಹೇಳು ಹ್ಮ್ ಸರ್ಕಣೆ ಮಣಿ ಆಯ್ತು ಹಂಗಾರೆ ಬಾಯ್ ಬಾಗಿ ಹುಷಾರಾಗಿ ಹೋಗ್ಬರಿ ಮಂತ್ ಮನೆ ಕಡದೇನು ಗೀಲಿ ಕೆಮ್ಮುಕೋಬೇಡ ನೀನು ಅಡುಗೆ ಸೊಪ್ಪು ಬಟ್ಟೆ ಆ ಬರ್ರಿ ಅನ್ನೆಲಾವಲೆಲ್ಲ ನೋಡ್ಕೊತೀನಿ ಇನ್ನು ಮೂರ್ ನಾಲ್ಕು ದಿನ ಅಲ್ವೇ ಹಾಂ ಇವತ್ತು ಹೆಂಗೋ ರಾಮನಾಮಿ ಹಬ್ಬದಂಗೆ ಮಾಡಿ ಬಸ್ ಸಾರ ಐತೆ ಇನ್ನು ಇವತ್ತು ನಾಳೆ ಅದು ಹೆಂಗ ಏನೋ ನಾನು ಮುದ್ದೆ ಮುದ್ದೆಗಿದ್ದೆ ಮಾಡ್ಕೊಂತೀನಿ ಸುಮಾರು ಕೈಲಾದಂಗೆ ಹೆಂಗೋ ನಿಮ್ಮ ಮಾನ್ ಬೇರೆ ಇಲ್ವಲ್ಲ ನಾನು ಸೀನಪ್ಪ ಇಬ್ಬರೇ ಇರೋದು ಹ್ಞೂ ಅಡುಗೆ ಮಾಡ್ಕೊಂಡು ಸೊಪ್ಪು ಮಾಡ್ಕೊಂಡು ಕತೆ ಹಾಕ್ತೀನಿ ನೀನು ಈ ಕಡೆ ಕೇನು ಗೀಲಿಕ್ಕೊಂಡು ಇದು ಮಾಡಬೇಡ ಅಲ್ಲಿ ನಿಮ್ಮ ಅಣ್ಣ ಮನೆಗೆ ನೆಮ್ಮದಿ ಇದ್ ಬಾ ಹೆಂಗೆ ಹ್ಞೂ ಸರ್ಕಣತೆ ಆಯ್ತು ಬರೋದೇನತೆ ಹ್ಞೂ ಬಾಯ್ ಹೋಗೋ ಬರಮ್ಮ ದೇವ್ರು ಒಳ್ಳೇದು ಮಾಡಲಿ ಹ್ಞೂ ಹೋಗಿ ಬರ್ತೀನಿ ನಾನು ಹಾಂ ನೀನು ಜಾಸ್ತಿ ಕುಡಿಯೋದು ಪಡಿಯೋದು ಮಾಡಬೇಡ ಮಂತಕ್ಕೆ ಬಂದು ಉಣ್ಣು ಅವರಿವರು ಡಾಬಾ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಇಲ್ಲಿ ಕರ್ಕೊಂಡು ಹೋಗಕ್ಕಾರೆ ಅವ್ರ ಜೊತೆಗೆ ಹೋಗೋದಕ್ಕೆ ಆಗೋದು ಮಾಡಕ್ಕೆ ಹೋಗಬೇಡ ಅತ್ತೆ ಅಡುಗೆ ಮಾಡಿರ್ತೈತೆ ಇಲ್ಲೇ ಉಣ್ಣು ಬಂದು ಎಲ್ಗೂ ಹೋಟ್ಲ ಪಟ್ಲಾಗ ಉಣ್ಣೋಕೆ ಹೋಗಬೇಡ ಸರಿ ಸರಿ ಕಣ ಆದರೂ ನಾನು ಎಲ್ಗೂ ಹೋಗಲ್ಲ ನೀನು ತಲೆಗೆಡಿಸ್ಕಬೇಡ ನನ್ನ ಬಗೆ ಜಾಸ್ತಿನಾ ನನ್ನ ಅಮ್ಮ ಏನು ಮಾಡಿದೆ ಉಮ್ತೀನಿ ಹೋಗು ಭಯ ಹೋಗ್ಬಲ್ಲ ನೀವು ಹೆಂಗ ಹಾಂ ಹ್ಞೂ ಸರಿ ಆಯ್ತು ಬರನಿ ಸರಿ ಒಳ್ಳೇದಲಿ ಹೋಗ್ಬರಿ ಹುಷಾರಾಯ್ நோடு பாய் பாய் அம் தானே நான் மகா கிலாடி நான் மகா